ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ.ಕೆ. ಶಿವಕುಮಾರ್ ಅವರು.
ಹಸಿರು ಕ್ರಾಂತಿಯ ಹರಿಕಾರನ ಜಯಂತಿಯನ್ನ ಹಸಿರು ಕ್ರಾಂತಿಯ ಹರಿಯಕಾರರಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಉದ್ಘಾಟಿಸಿ ಈಗ ಪುಷ್ಪನಮನವನ್ನ ಸಲ್ಲಿಸ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಜೋರು ಚಪ್ಪಾಳೆಯ ಮೂಲಕ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗನ್ನ ನೀಡಬೇಕು ಅಂತ ಹೇಳಿ ಕೋರ್ತಾ ಇದ್ದೇನೆ.
ಭಾರತದ ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್, ಕಾರ್ಮಿಕ ಕ್ರಾಂತಿಗಳ ಶಿಲ್ಪಿ, ನಮ್ಮ ಹೆಮ್ಮೆಯ ಬಾಬೂಜಿ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಹೆಮ್ಮೆಯ ಸಂವಿಧಾನ ಶಿಲ್ಪಿ ಅವರ ಭಾವಚಿತ್ರ.
ಪುಷ್ಪನಮನವನ್ನು ಸಲ್ಲಿಸಿ ಆಗಮಿಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು.
ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಸಾಧಕರಿಗೆ ಕೊಡಮಾಡುವ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಪ್ರಶಸ್ತಿಯನ್ನು ನೀಡುವ ಸುಸಂದರ್ಭ ಇದಾಗಿದೆ. ಈ ಬಾರಿಯ ವಿಶೇಷತೆ ಏನು ಅಂದ್ರೆ 2023, 2024 ಹಾಗೂ 2025ನೇ ಸಾಲಿನ ಪ್ರಶಸ್ತಿಗಳನ್ನ ನೀಡಲಾಗ್ತಾ ಇದೆ. ಸನ್ಮಾನ್ಯ ಸಚಿವರು ಈ ಬಾರಿ ಪ್ರತಿ ವರ್ಷ 5 ಜನರಿಗೆ 5 ಲಕ್ಷ ರೂಪಾಯಿಗಳನ್ನು ನೀಡುವಂತಹ ಯೋಜನೆಯನ್ನ ರೂಪಿಸಿರುವಂತದ್ದು ನಿಜಕ್ಕೂ ಕೂಡ ಶ್ಲಾಘನೀಯವಾದದ್ದು.
ಮೊದಲಿಗೆ 2023ನೇ ಸಾಲಿನ ಪ್ರಶಸ್ತಿಯನ್ನ ನೀಡಲಾಗುತ್ತೆ. ಗೀತಾ ಎಂ, ಸಮಾಜ ಸೇವೆ ಮತ್ತು ಹೋರಾಟ ಕ್ಷೇತ್ರ. ಕುಂದೂರು ತಿಮ್ಮಯ್ಯ, ಸಮಾಜ ಸೇವೆ ಮತ್ತು ಹೋರಾಟ. ರುದ್ರಸ್ವಾಮಿ ಎಚ್ ಎಂ, ಸಮಾಜ ಸೇವೆ ಮತ್ತು ಶಿಕ್ಷಣ. ಪುಂಡಲೀಕ ಸೈದಪ್ಪ ಮಾದಾರ, ಕಲೆ. ಮಾಯಮ್ಮ, ಸಮಾಜ ಸೇವೆ ಮತ್ತು ಹೋರಾಟ. ಈ ಐವರು ದಯಮಾಡಿ 2023ನೇ ಸಾಲಿನ ಪ್ರಶಸ್ತಿಯನ್ನು ಸ್ವೀಕರಿಸಬೇಕಾಗಿ ವೇದಿಕೆಯ ಮುಂಭಾಗಕ್ಕೆ ಬಂದು ಆಸೀನರಾಗಬೇಕಾಗಿ ಮನವಿ. ಹಾಗೆ ಪ್ರಶಸ್ತಿಯನ್ನ ಪ್ರದಾನ ಮಾಡಲಿಕ್ಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯವರು, ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು ಜೊತೆಯಾಗಬೇಕಾಗಿ ಮನವಿ.
ನಮಸ್ಕಾರ. ಯಾರು ಅನ್ಯತಾ ಭಾವನೆ ಬೇಡ. ಮುಖ್ಯಮಂತ್ರಿಗಳು, ಮಂತ್ರಿಗಳು ಎಲ್ಲ ಕೂಡ ಇದ್ದಾರೆ. ನಾನು ಮುಂದೆ ಕಾಂಗ್ರೆಸ್ ಕಚೇರಿಗೆ ಹೋಗಿ ಅಲ್ಲಿ ಸಿದ್ಧತೆ ಮಾಡ್ಕೊಳ್ಬೇಕಾಗಿದೆ. ತಾವೆಲ್ಲ ಕ್ಷಮಿಸಬೇಕು. ತಮ್ಮೆಲ್ಲರಿಗೂ ಕೂಡ ಶುಭವಾಗಲಿ. ತಾವ್ಯಾರು ದುರ್ಬಲರು ಅನ್ನೋದು ಭಾವನೆ ಬೇಡ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಜಗಜೀವನ್ ರಾಮ್ ಅವರು ಎರಡು ಕಣ್ಣುಗಳು. ಇಡೀ ದೇಶಕ್ಕೆ ಒಂದು ದೊಡ್ಡ ಬದಲಾವಣೆಯ ಕ್ರಾಂತಿಯನ್ನ ನೀಡಿದಂತಹವರು. ಇಬ್ಬರು ಒಂದೇ ತಿಂಗಳಲ್ಲಿ ಜನಿಸಿ ಇಡೀ ರಾಷ್ಟ್ರಕ್ಕೆ ಒಂದು ಸಾಕ್ಷಿ ಕುಲಗಳನ್ನ ಬಿಟ್ಟು ಹೋಗಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲ ಸೇರಿ ಬದುಕೋಣ, ಶಕ್ತಿ ತುಂಬೋಣ, ಧೈರ್ಯ ಇರಲಿ. ಇಡೀ ಸರ್ಕಾರ ನಿಮ್ಮೆಲ್ಲರ ಪರವಾಗಿ ನಿಂತಿದೆ. ಹಿಂದೆನೂ ಇದೆ, ಇವತ್ತು ಇದೆ, ನಾಳೆ ಇರ್ತೀವಿ. ಎಲ್ಲರಿಗೂ ನಮಸ್ಕಾರ.
ನೀವೆಲ್ಲರೂ ಸಬಲರೆಂಬ ಭಾವನೆಯಿಂದ ಮುನ್ನಡೆಯಿರಿ, ನಾವಿದ್ದೇವೆ ನಿಮ್ಮೊಂದಿಗೆ, ಸರ್ಕಾರವಿದೆ ನಿಮ್ಮ ಏಳಿಗೆಗಾಗಿ ಎಂಬ ಭರವಸೆಯುತ ಮಾತುಗಳನ್ನಾಡಿದಂತಹ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರಿಗೆ ವಂದನೆಗಳು. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಪ್ರಶಸ್ತಿಗೆ ಆಯ್ಕೆಯಾಗಿರುವಂತಹ ಸಾಧಕರು ವೇದಿಕೆ ಮುಂಭಾಗದಲ್ಲಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ದಯಮಾಡಿ ಪ್ರಶಸ್ತಿಯನ್ನ ಕೊಡಮಾಡಬೇಕಾಗಿ ಮನವಿ. ಮೊದಲಿಗೆ ಗೀತಾ ಎಂ, ಕ್ಷೇತ್ರ ಸಮಾಜ ಸೇವೆ ಮತ್ತು ಹೋರಾಟ, ಬೆಂಗಳೂರು ನಗರದಿಂದ 2023ನೇ ಸಾಲಿನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಸಾಧನಾ ಮಹಿಳಾ ಸಂಘದ ಸ್ಥಾಪಕ ಸದಸ್ಯೆ ಮತ್ತು 1990ರ ಅಂತ್ಯದಿಂದಲೂ ಬೀದಿ ಆಧಾರಿತ ಲೈಂಗಿಕ ಕಾರ್ಮಿಕರ ಘನತೆ, ಹಕ್ಕುಗಳು ಮತ್ತು ಹಿಂಸಾಚಾರ ಮುಕ್ತ ಜೀವನದ ಹಕ್ಕಿಗಾಗಿ ಹೋರಾಡುತ್ತಿರುವಂತಹ ಪ್ರಮುಖ ಕಾರ್ಯಕರ್ತೆ ಶ್ರೀಮತಿ ಗೀತಾ ಎಂ.
ಜೋರು ಚಪ್ಪಾಳೆ ಮೂಲಕ ಅಭಿನಂದಿಸೋಣ.
ಲೈಂಗಿಕ ಕಾರ್ಯಕರ್ತರ ವಿರುದ್ಧದ ಹಿಂಸಾಚಾರದ ಪ್ರಕರಣಗಳನ್ನು ತಡೆಗಟ್ಟುವಲ್ಲಿ ಮತ್ತು ಯುವತಿಯರು ಲೈಂಗಿಕ ಕೆಲಸಕ್ಕೆ ಪ್ರವೇಶಿಸುವುದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಶ್ರೀಮತಿ ಗೀತಾ ಎಂ ಅವರ ಎಲ್ಲ ಸಮಾಜಮುಖಿಯಾದ ಸಾಧನೆಗಳನ್ನು ಪರಿಗಣಿಸಿ 2023ನೇ ಸಾಲಿನ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಪ್ರಶಸ್ತಿಯನ್ನು ಗೌರವಿಸಲಾಗುತ್ತಿದೆ.
ಸರ್ಕಾರ 5 ಲಕ್ಷ ನಗದು ಪ್ರಶಸ್ತಿಯನ್ನ ಹಾಗೂ ಚಿನ್ನದ ಪದಕಗಳನ್ನು ನೀಡಿ ಗೌರವಿಸ್ತಾ ಇದೆ.
5 ಲಕ್ಷ ರೂಪಾಯಿ ನಗದು ಹಾಗೂ 20 ಗ್ರಾಂ ಚಿನ್ನದ ಪದಕವನ್ನು ನೀಡಿ ಈ ಎಲ್ಲ ಸಾಧಕರನ್ನ ಪುರಸ್ಕರಿಸುತ್ತಿದೆ.
ಕುಂದೂರು ತಿಮ್ಮಯ್ಯ 2023ನೇ ಸಾಲಿಗೆ ಡಾಕ್ಟರ್ ಬಾಬು ಜಗಜೀವನರಾಮ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ತುಮಕೂರು ಜಿಲ್ಲೆಯಲ್ಲಿನ ಹಲವು ಪ್ರಕರಣಗಳಲ್ಲಿ ಸವರ್ಣೀಯರಿಂದ ನಡೆಸಲಾಗುತ್ತಿದ್ದ ಮಾರಣಾಂತಿಕ ಹಲ್ಲೆ ಖಂಡಿಸಿ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ದಲಿತ ಚಿಕ್ಕಣ್ಣನ ಭೂ ಕಬಳಿಕೆ ಪ್ರಕರಣದಲ್ಲಿ ನ್ಯಾಯ ದೊರಕಿಸಿ.
ಬದುಕುವುದು ನನ್ನ ಹಕ್ಕು, ದುಡಿಯುವುದು ನನ್ನ ಹಕ್ಕು. Right to live and right to work is my fundamental right ಅಂತಕ್ಕಂಥ ಉದ್ದೇಶಗಳನ್ನು ಇಟ್ಕೊಂಡು ಆಹಾರದ ಸ್ವಾವಲಂಬನೆಯನ್ನು ದೇಶದಲ್ಲಿ ಒದಗಿಸಿಕೊಟ್ಟಂತ ಒಬ್ಬ ಶ್ರೇಷ್ಠ ಆಡಳಿತಗಾರ. ತಂತ್ರಜ್ಞಾನ ಮತ್ತು ವೈಜ್ಞಾನದ ಮೂಲಕ ಭಾರತದ ಮೂಲ ಕಸುಬಾದಂಥ ಕೃಷಿಯನ್ನ ಅಭಿವೃದ್ಧಿಗೊಳಿಸಿ, ಆಧುನೀಕರಣಗೊಳಿಸಿ, ತಂತ್ರಜ್ಞಾನದ ಮೂಲಕ ವೈಜ್ಞಾನಿಕವಾದಂತಹ ಕೃಷಿ ಪದ್ಧತಿಯನ್ನು ಅಳವಡಿಸಿ 140 ಕೋಟಿ ಜನರ ಆಹಾರ ಪದ್ಧತಿಯನ್ನು ತಂದುಕೊಟ್ಟಿದ್ದಾರೆ ಅಂದ್ರೆ ಬಾಬೂಜಿಯವರ ಆಡಳಿತದ ಕೌಶಲ್ಯ, ಅವರ ಅನುಭವ, ಅವರ ಬುದ್ಧಿ ಎಷ್ಟು ಇತ್ತು, ಅವರು ಎಂತ ರಾಜಕಾರಣಿ ಆಗಿದ್ದರು.
ಸಂಪತ್ ರಾಜ್ ಅವರು ಕೂಡ ಈ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರು ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕರ್ನಾಟಕ ಖಾದಿ ಜಾಂಬವ ಅಭಿವೃದ್ಧಿ ನಿಗಮದ ಮಾನ್ಯ ಅಧ್ಯಕ್ಷರಾದ ಶ್ರೀ ಬಿ.ಎಸ್. ಮಂಜುನಾಥ್ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಮಾನವತಾವಾದವನ್ನು ಮಾಡಿ ಸಮಾಜದ ಎಲ್ಲ ವರ್ಗದ ಜನರು ಕೂಡ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಾನತೆಯನ್ನು ಕಂಡುಕೊಳ್ಬೇಕು ಅಂತ ಅದು ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ. ಆಗಸ್ಟ್ 1ನೇ ತಾರೀಕು ಈ ತೀರ್ಮಾನವಾದರೆ ಮಾರನೇ ದಿನ ಬೆಳಿಗ್ಗೆ ನಾನು ತಿಮ್ಮಾಪುರವರು ಮಾನ್ಯ ಮುಖ್ಯಮಂತ್ರಿಗಳನ್ನು ಕಂಡಾಗ, ಇಲ್ಲ, ಇದು ಒಳ್ಳೆ ತೀರ್ಮಾನ ಆಗಿದೆ, ಆದಷ್ಟು ಬೇಗ ಈ ವರ್ಗೀಕರಣ ಕೆಲಸವನ್ನು ಮಾಡಬೇಕು ಅಂತ ತೀರ್ಮಾನ. ಅದೇ ರೀತಿ ಇನ್ನೊಂದು ಕಾರ್ಯಕ್ರಮದಲ್ಲಿ ಶಿವಕುಮಾರ್ ಅವರು ಅಧ್ಯಕ್ಷರು ಸಿಕ್ಕಿದ್ರು, ಅವರು ಕೂಡ ಇದನ್ನು ಹೇಳಿದರು. ಇವತ್ತು ಈಗಾಗಲೇ ತೆಲಂಗಾಣ, ಆಂಧ್ರ ಪ್ರದೇಶ್, ಹರಿಯಾಣದಲ್ಲಿ ಪೂರ್ತಿಯಾಗಿದೆ. ನಮ್ಮಲ್ಲಿ ಡಿಲೇ ಆಗಕ್ಕೆ ಕಾರಣ ಏನಂದ್ರೆ ನಮ್ಮ ಬರವಣಿಗೆ.
ಕಷ್ಟ ಗೊತ್ತಿತ್ತು ಅವರಿಗೆ, ಬದುಕು ಗೊತ್ತಿತ್ತು, ಸಮಾಜ ಗೊತ್ತಿತ್ತು. ಅದಕ್ಕಾಗಿ ಅವರು ಅದನ್ನ
ಅನುಭವಿಸಿದ್ರಿಂದ, ಆ ಅನುಭವ ಇದ್ದಿದ್ದರಿಂದ ಅದಕ್ಕೆ ಪರಿಹಾರ ಕಂಡುಹಿಡಿತಕ್ಕಂಥ ಪ್ರಯತ್ನ. ಈ ಪರಿಹಾರ ಕಂಡುಹಿಡಿತಕ್ಕಂಥ ಪ್ರಯತ್ನ ಮಾಡದೆ ಹೋಗಿದ್ರೆ ಇವತ್ತು ನಾವ್ಯಾರು ಕೂಡ ಶಿಕ್ಷಣ ಪಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ನಾವ್ಯಾರು ಕೂಡ ರಾಜಕಾರಣಿಗಳಾಗಲಿಕ್ಕೆ ಆಗ್ತಾ ಇಲ್ಲ, ನಾವ್ಯಾರು ಕೂಡ ಮುಖ್ಯಮಂತ್ರಿಗಳಾಗಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೋಸ್ಕರ ಬಾಬು ಜಗಜೀವನ್ ರಾಮ್ ಅವರನ್ನ ನೆನ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಮತ್ತೆ ಅವರು ಹಾಕೊಟ್ಟಿರ್ತಕ್ಕಂಥ ದಾರಿನಲ್ಲಿ ನಡೀಲಿಕ್ಕೆ ಪ್ರಯತ್ನ. ನಾವು ಇನ್ನೊಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಕ್ಕಾಗಲ್ಲ, ಇನ್ನೊಬ್ಬ ಬಾಬು ಜಗಜೀವನ್ ರಾಮ್ ಆಗಕ್ಕಾಗಲ್ಲ. ಆದರೆ ಅವರು ಬಿಟ್ಟೋಗಿರ್ತಕ್ಕಂಥ ಹೆಜ್ಜೆಗಳಿದ್ದಾವಲ್ಲ, ಅವರ ಆಡಳಿತದ ವೈಖರಿ ಇತ್ತಲ್ಲ, ಅವರ ದಕ್ಷತೆ ಇತ್ತಲ್ಲ, ಅದೇ ರೀತಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಮತ್ತು ಯಾರಿಗೋಸ್ಕರ ಚಿಂತನೆ ಮಾಡ್ತಾರೆ, ಕಟ್ಟ ಕಡೆಯ ಮನುಷ್ಯ ಅವನಿಗೂ ನ್ಯಾಯ ಸಿಗಬೇಕು ಅಂತ ಚಿಂತನೆ ಮಾಡ್ತಾ ಇದ್ರಲ್ಲ, ಅಂತ ಚಿಂತನೆಗಳನ್ನು ನಾವು ಕೂಡ ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡದೆ ಅಂಬೇಡ್ಕರ್ ಅವರಿಗೆ, ಬಾಬು ಜಗಜೀವನ್ ರಾಮ್ ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು. ಮತ್ತೆ ಇದೇ ಸಂದರ್ಭದಲ್ಲಿ ಇವತ್ತು ಬಾಬು ಜಗಜೀವನ್ ರಾಮ್ ಅವರ ಪ್ರಶಸ್ತಿಗಳನ್ನು ಕೊಟ್ಟಿದ್ದೀವಿ. ಇಲ್ಲಿ ಯಾರ್ಯಾರು ಬಾಬು ಜಗಜೀವನ್ ರಾಮ್ ಅವರ ಪ್ರಶಸ್ತಿಗಳನ್ನು ಸ್ವೀಕಾರ ಮಾಡಿದ್ದಾರೆ, ಎಲ್ಲ ಪುರಸ್ಕೃತರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮುನಿಯಪ್ಪನವರು, ನಾನು ಈಗಾಗಲೇ ಈ ಒಳ ಮೀಸಲಾತಿ ಅಂತ ಇದೆಯಲ್ಲ, ಒಳ ಮೀಸಲಾತಿ ಬಗ್ಗೆ ಈಗಾಗಲೇ ಒಂದು ಆಯೋಗವನ್ನು ರಚನೆ ಮಾಡಿದೆ.
ಆತ್ಮೀಯ ಬಂಧುಗಳೇ, ಇವತ್ತು ನಾವು ನಮ್ಮ ಭಾರತದ ಮಾಜಿ ಉಪ ಪ್ರಧಾನಿ ಮತ್ತು ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 118ನೇ ಜನ್ಮದಿನಾಚರಣೆಯನ್ನು ಇವತ್ತು ಆಚರಿಸ್ತಾ ಇದ್ವಿ. ಇಡೀ ದೇಶದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಈಗ ತಮ್ಗೆ ಗೊತ್ತಿರಲಿ, ಯಾವುದೇ ಒಬ್ಬ ಮಹಾನ್ ಪುರುಷರ ಜನ್ಮದಿನ ಆಚರಣೆ ಮಾಡಬೇಕಾದ್ರೆ ಅವರಿಂದ ದೇಶಕ್ಕೆ ಏನಾದ್ರು ಅನುಕೂಲ ಆಗಿರಬೇಕು, ಒಳ್ಳೆ ಕೆಲಸ ಆಗಿರ್ಬೇಕು. ಹಂಗೆ ಜಗಜೀವನ್ ರಾಮ್ ಅವರು ಅಂಬೇಡ್ಕರ್ ಅವರ ನಿಧನ ನಂತರ 1950ರಲ್ಲಿ ಏನೋ ಅಂಬೇಡ್ಕರ್ ಅವರು ಮಾಡುವಂತಾರೆ. ಆ ನಂತರ ಎಲ್ಲ ಇಲಾಖೆಗಳು ಕೂಡ ಸುಮಾರು 50 ವರ್ಷ ದೀರ್ಘಕಾಲ ನಮ್ಮ ಬಾಬು ಜಗಜೀವನ್ ರಾಮ್ ಅವರು ಸರ್ಕಾರದಲ್ಲಿ ನಿರಂತರವಾಗಿ ಮಂತ್ರಿಗಳಾಗಿದ್ದರು. ಅವರು ರೈಲ್ವೆ ಇಲಾಖೆ, ರಕ್ಷಣಾ ಇಲಾಖೆ ಮತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್, ಅಂದರೆ ಕೃಷಿ ಇಲಾಖೆಯಲ್ಲಿ 2 ಸಾರಿ ಆಗಿದ್ದರು. ಲೇಬರ್ ಡಿಪಾರ್ಟ್ಮೆಂಟು, ಕಮ್ಯುನಿಕೇಷನು, ಹೀಗೆ ಭಾಳಷ್ಟು ಡಿಪಾರ್ಟ್ಮೆಂಟಲ್ಲಿ ಅವರು ಕೆಲಸ ಮಾಡಿ ಅಲ್ಲಿ ಅಂಬೇಡ್ಕರ್ ನೀಡಿದಂಥ ಮೀಸಲಾತಿಯನ್ನು ಅವರು ಅನುಷ್ಠಾನ ಮಾಡ್ತಾ ಬಂದಿದ್ದಾರೆ. ಹಂಗಾಗಿ ಅವರು ನಮಗೆ ಈ ದೇಶದಲ್ಲಿ ಮೊದಲನೇವರು ಅಂಬೇಡ್ಕರ್ ಅವರು ಒಬ್ಬ ರಾಷ್ಟ್ರ ನಾಯಕರಾದ, ಎರಡನೇವರು ನಮ್ಮ ಜಗಜೀವನ್ ರಾಮ್ ಅವರು. ಹಿಂಗಾಗಿ ನಾವು ಪ್ರತಿ ವರ್ಷ 1989ರಲ್ಲಿ ಇಲ್ಲಿ ವಿಧಾನಸೌಧದ ಮುಂದೆ ಈಗ ಪುತ್ಥಳಿನ 2007ರಲ್ಲಿ ಹಾಕ್ಸಿದ್ವಿ. ಅವರ ದಿನಾಚರಣೆಯನ್ನು ಪ್ರತಿ ವರ್ಷ ಸರ್ಕಾರದ ವತಿಯಿಂದ ಆಚರಣೆ ಮಾಡಿಸ್ತಾ ಇದ್ವಿ. ಹಾಗೆ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು 1980ರಿಂದ ಮಾಡಿಸ್ತಾ ಇದ್ದೀವಿ ಬಂಧುಗಳೇ.
ಸೊ ನಾವೇನು ದೇಶದಲ್ಲಿ, ರಾಜ್ಯದಲ್ಲಿ ಇದ್ದೀವಿ, ಯಾವುದೇ ದಲಿತ ಬಂಧುಗಳಾಗಲಿ ಮೀಸಲಾತಿಯ ಒಂದು ಅನುಭವವನ್ನ ಮತ್ತೆ ಯಾರೇ ಅನುಕೂಲ ಪಡೆದವ್ರೆ ಅವರೆಲ್ಲರೂ ಕೂಡ ಈ ಇಬ್ಬರು ಮಹನೀಯರ ಒಂದು ಜನ್ಮ ದಿನಾಚರಣೆಯನ್ನ ಬಹಳ ವಿಜೃಂಭಣೆಯಿಂದ ಆಚರಿಸಬೇಕಾಗಿದೆ, ಹಬ್ಬದ ಥರ ಆಚರಣೆ ಮಾಡಬೇಕಾಗಿದೆ. ಧನ್ಯವಾದ.